ಯಾವುದು? ಅದೆಲ್ಲ ಇವರೇ ಮಾಡ್ಕೊಡ್ತಾರೆ. ಹಾ, ಅವರೆಲ್ಲ ಮಾಡ್ಕೊಡ್ತಾರೆ. ನಾನು ಹೇಳ್ತೀನಿ, ಆ, ನಗರಾಭಿವೃದ್ಧಿ ಸಚಿವರಿಗೆ ಕೂಡಲೇ ಆಸಿಫ್ ರಾಜು ಶೇಖ್, ಆಸಿಫ್ ಶೇಖ್ ಅವ್ರು ಹೇಳ್ದದನ್ನ ಮಾಡ್ಕೊಡಪ್ಪ. ಇವರು ನಮ್ಮ ಮನುಷ್ಯ, ಮಾಡ್ಕೊಡಿ ಇವ್ರಿಗೆ. ನಮ್ಮ ಮನುಷ್ಯ ಅಂತ ಯಾಕೆ ಹೇಳಿದೆ ಅಂತಂದ್ರೆ, ಇವರು ಆತ್ಮೀಯರು. ಅವ್ರ ಅಣ್ಣ ಆತ್ಮೀಯರಾಗಿದ್ರೆ ಇವ್ರ ತಮ್ಮನು ಕೂಡ ಆತ್ಮೀಯರಾಗಿದ್ದಾರೆ. ನಮ್ಗೆಲ್ಲ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳು, ಎಪ್ಪತ್ತೈದು ಜನ ಎಂ ಎಲ್ ಸಿಗಳು ಎಲ್ಲರೂ ಕೂಡ ಆತ್ಮೀಯರೇ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ನಾನು, ಬರೀ ಕೆಲವರ ಮುಖ್ಯಮಂತ್ರಿ ಅಲ್ಲ. ಆದ್ರಿಂದ ಬೆಳಗಾವಿಯನ್ನು ಕೂಡ ಅಭಿವೃದ್ಧಿ ಮಾಡತಕ್ಕಂಥ ಪ್ರಯತ್ನವನ್ನ ಮಾಡ್ತೇವೆ. ಈಗ ಆರ್ ಸಾವಿರದ
ಅದೆಲ್ಲ ಆ, ಸಮಸ್ಯೆಗಳು ಇಂತಹ ಕಾಂಪ್ಲೆಕ್ಸ್ಗಳು ಕಟ್ಟೋದ್ರ ಮುಖಾಂತರ ನಮ್ಮ ಜನಗಳಿಗೆ ಅನುಕೂಲ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನಿಸ್ತದೆ. ಇವತ್ತು ಆ, ಸುಮಾರು ಸಾವಿರದ ಮುನ್ನೂರ ತೊಂಬತ್ತ ನಾಲ್ಕು ಪೌರ ಕಾರ್ಮಿಕರಿಗೆ ಸುರಕ್ಷಾ ದಿನಸು ಮತ್ತು ಉಪಹಾರ ಸೇವಿಸುವ ಕಿಟ್ಟನ್ನು ರಾಜ್ಯ ಸರ್ಕಾರದಿಂದ ಆ, ಸಿದ್ದರಾಮಯ್ಯ ಸಾಹೇಬರ ಒಂದು ಆ, ಆಶೀರ್ವಾದದಿಂದ ಇವತ್ತು ನಾವು ಕೊಡ್ತಾ ಇದ್ದೀವಿ. ಇಡೀ ರಾಜ್ಯದ ಪೌರ ಕಾರ್ಮಿಕರು ಸುಮಾರು ಇಪ್ಪತ್ತೈದು ಸಾವಿರ ಪೌರ ಕಾರ್ಮಿಕರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಿ ಅವರಿಗೆ ಮೊದಲನೇ ಬಾರಿಗೆ ಆ, ಅವ್ರು ಮೊದಲನೇ ಸರಿ ಮುಖ್ಯಮಂತ್ರಿ ಆಗಿದ್ದಾಗಲೇ ಪೌರ ಕಾರ್ಮಿಕರನ್ನು ಮುಖ್ಯವಾಹಿನಿಗೆ ತರುವಂಥ ಕೆಲಸ ಮಾಡಿದ್ರು. ಈಗಲೂ ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ದಾರೆ, ಈ ಹಂತ ಹಂತವಾಗಿ ಇನ್ನೂ ಮೂರು ವರ್ಷ ಆ, ನಮ್ಮ ಸರ್ಕಾರ ಇರ್ತದೆ, ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿರ್ತಾರೆ. ಇಡೀ ಮೂರು ವರ್ಷದಲ್ಲಿ ರಾಜ್ಯದಲ್ಲಿರುವಂಥ ಎಲ್ಲ ಪೌರ ಕಾರ್ಮಿಕರನ್ನು ಸಹ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.